ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ.
ನನ್ನವನಿ 18. ಅವನಿ ರೂಮಿನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಬಾಗಿಲ ಬಳಿ ಮೆಲ್ಲನೆ ಹೆಜ್ಜೆ ಹಾಕಿದ ಸದ್ದು ಕೇಳಿಸಿತು. ಅವಳು ತಲೆ ಎತ್ತಿ ನೋಡುವ ಮುನ್ನವೇ ಆ ಹೆಜ್ಜೆಯ ಸದ್ದು ಅಮ್ಮನದೇ ಎಂದು ಅವಳಿಗೆ ಅರಿವಾಯಿತು. ಬಾಗಿಲು ಮೆಲ್ಲಗೆ ಶಬ್ದ ಮಾಡುತ್ತಾ ತೆರೆದಾಗ ಅವನಿ ತಲೆ ಎತ್ತಿ ನೋಡಿದಳು. ಅಮ್ಮ ಎನ್ನುತ್ತಾ ಅವಳು ಏಳಲು ಹೋದಳು. ಶಾರದಾ ಒಳಗೆ ಬಂದು ಅವಳನ್ನು ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದರು. ಏಳೋದು ಬೇಡ ಪುಟ್ಟ, ಕೂತ್ಕೋ. ಅವನಿ ಮತ್ತೆ ಹಾಸಿಗೆಯ ಮೇಲೆ ವಾಲಿ ಕುಳಿತಳು. ಇಡೀ ದಿನದ ಆಯಾಸ ಈಗ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಶಾರದಾ ಅವಳ ಎದುರು ಬಂದು ಕುಳಿತರು. ಕೆಲವು ಕ್ಷಣಗಳ ಕಾಲ ಅವರು ಮಗಳನ್ನೇ ದಿಟ್ಟಿಸಿ ನೋಡಿದರು. ಅವಳು ಮದುವೆಯಾಗುತ್ತಿರುವವಳು ಎಂದಲ್ಲ, ತಾವು ಬೆಳೆಸಿದ ಪುಟ್ಟ ಮಗು ಎಂಬಂತೆ. ತುಂಬ ಸುಸ್ತಾಗ್ತಿದೆಯಾ ಅವನಿ ಎಂದರು ಶಾರದಾ ಮೆಲ್ಲಗೆ. ಅವನಿ ಸಣ್ಣದಾಗಿ ನಕ್ಕಳು. ಸ್ವಲ್ಪ ಅಮ್ಮ ಎಂದವಳು ನಂತರ ಏನೋ ನೆನಪಾದಂತೆ, ಅಮ್ಮ ಹೊರಗೆಲ್ಲ ಸರಿಯಾಗಿ ನಡೀತಾ ಇವತ್ತು ಕೇಳಿದಳು. ಶಾರದಾ ಸಮಾಧಾನವಾಗಿ ತಲೆ ಅಲ್ಲಾಡಿಸಿದರು. ಹತ್ತಿರ ಬಂದು ಅವಳ ಹಣೆಯ ಮೇಲಿದ್ದ ಕೂದಲನ್ನು ಸರಿಪಡಿಸಿದರು. ಅದು ತಾಯಿಗೆ ಮಾತ್ರ ಸಾಧ್ಯವಿರುವ ಸ್ಪರ್ಶ. ಅವನಿ, ಇದು ಬರೀ ನಿಶ್ಚಿತಾರ್ಥ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಇದೊಂದು ದೊಡ್ಡ ಬದಲಾವಣೆ. ಅವನಿ ಮೌನವಾಗಿದ್ದಳು. ಇದು ಅಮ್ಮನ ಬೈಗುಳವಲ್ಲ ಅನ್ನೋದು ಅವಳಿಗೆ ಗೊತ್ತಿತ್ತು. ಹಾಗಾಗಿಯೇ ಅವಳಿಗೆ ಕೇಳಿಸಿಕೊಳ್ಳುವುದು ಇನ್ನೂ ಕಷ್ಟವಾಗುತ್ತಿತ್ತು. ಸುಮ್ಮನೆ ಕುಳಿತಳು. ಶಾರದಾ ಮುಂದುವರೆಸಿದರು. ಅವನಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ನೀನು ಯಾರು, ಹೇಗಿದೆಯಾ ಅನ್ನೋದನ್ನು ಬದಲಾಯಿಸ್ಕೊ ಅಂತ ಹೇಳೋಕೆ ನಾನಿಲ್ಲಿ ಬಂದಿಲ್ಲ. ಈ ಮನೆಯಲ್ಲಿ ನೀನು ಪೂರ್ಣ ಸ್ವಾತಂತ್ರ್ಯ, ಸ್ವಂತ ಅಭಿಪ್ರಾಯಗಳ ಜೊತೆ ಬೆಳೆದಿದೀಯ. ನಾವು ನಿನ್ನ ರೆಕ್ಕೆಗಳನ್ನು ಯಾವತ್ತೂ ಕತ್ತರಿಸಿಲ್ಲ. ಮದುವೆ ನಂತರನೂ ನೀನು ಹಾಗೇ ಇರಬೇಕು ಅಂತ ನಾನು ಬಯಸ್ತೀನಿ. ಅವಳಿಗೆ ಅಚ್ಚರಿಯಾಯಿತು. ಅಮ್ಮನಿಂದ ಇಂತಹ ಮಾತುಗಳನ್ನು ಅವಳು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಸರಿ ಅಮ್ಮ, ಆದರೆ ಶಾರದಾ ಸ್ವಲ್ಪ ನಿಂತು ಮಾತು ಮುಂದುವರೆಸಿದರು. ಮದುವೆ ಅನ್ನೋದು ಈ ಮನೆ ಮುಂದುವರಿಕೆ ಅಲ್ಲ ಪುಟ್ಟ, ಅದೊಂದು ಹಂಚಿಕೆಯ ಅನುಬಂಧ. ಇಬ್ಬರು ವ್ಯಕ್ತಿಗಳು, ಎರಡು ಬೇರೆ ಬೇರೆ ರೀತಿ ಬೆಳೆದ ಪರಿಸರಗಳು ಅಲ್ಲಿ ಒಂದಾಗುತ್ತೆ. ಅವನಿ ಹುಬ್ಬುಗಂಟಿಕ್ಕಿ, ಗೊತ್ತು ಅಮ್ಮ ಎಂದಳು. ನಿಂಗೆ ಗೊತ್ತು ಅಂತ ನನಗೂ ಗೊತ್ತು, ಶಾರದಾ ನಕ್ಕರು. ಆದರೆ ಒಂದು ವಿಷಯನ ತಿಳ್ಕೊಳ್ಳೋದಕ್ಕೂ ಮತ್ತು ಅದನ್ನು ಬದುಕೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅವನಿ ಏನೂ ಮಾತನಾಡದೆ ತಲೆ ತಗ್ಗಿಸಿದಳು.
ನೀನು ಯಾವುದೋ ಒಂದು ಪದ್ಧತಿಯನ್ನು ಮದುವೆ ಆಗ್ತಿಲ್ಲ, ಒಬ್ಬ ವ್ಯಕ್ತಿಯನ್ನು ಮದುವೆ ಆಗ್ತಿದೀಯ, ಒಂದು ಕುಟುಂಬದ ಜೊತೆ ಬದುಕೋಕೆ ಹೋಗ್ತಿದೀಯ. ಅಲ್ಲಿನ ಬದುಕಿಗೆ ಅದರದ್ದೇ ಆದ ಲಯ ಇರುತ್ತೆ, ಶಾರದಾ ಗಂಭೀರವಾಗಿ ಹೇಳಿದರು. ಅವನಿ ಮೌನವಾಗಿದ್ದರೂ ಅಮ್ಮನ ಪ್ರತಿಯೊಂದು ಮಾತನ್ನು ಗಮನವಿಟ್ಟು ಕೇಳಿಸಿಕೊಳ್ಳುತ್ತಿದ್ದಳು. ಬೆಳಿಗ್ಗೆ ಬೇಗ ಏಳೋದು, ಆಗೊಮ್ಮೆ ಈಗೊಮ್ಮೆ ಅಡುಗೆ ಮನೇಲಿ ಸಹಾಯ ಮಾಡೋದು ಅಥವಾ ಅಡುಗೆ ಕಲಿಯೋದು, ಇವು ಶಿಕ್ಷೆಗಳಲ್ಲ ಅವನಿ, ಶಾರದಾ ಸ್ಪಷ್ಟವಾಗಿ ಹೇಳಿದರು. ಇವು ಜೀವನದ ಕಲೆಗಳು, ಜವಾಬ್ದಾರಿಯನ್ನು ಹಂಚ್ಕೊಳ್ಳೋ ರೀತಿ. ಅವನಿ ದೀರ್ಘವಾಗಿ ಉಸಿರು ಬಿಟ್ಟು, ನಾನು ಕಲಿಯೋದಕ್ಕೆ ವಿರೋಧ ಮಾಡ್ತಿಲ್ಲ ಅಮ್ಮ, ಆದರೆ ನಂಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ನನ್ನನ್ನು ಜಡ್ಜ್ ಮಾಡಬಾರ್ದು ಅಷ್ಟೇ ಎಂದಳು. ಶಾರದಾ ಅವರ ದನಿ ಮೆತ್ತಗಾಯಿತು. ಖಂಡಿತ ಇಲ್ಲ. ಹಾಗಂತ ಇದ್ರ ಅರ್ಥ ನೀನು ನಿನ್ನ ಕೆಲಸ ಬಿಡಬೇಕು, ನಿನ್ನ ಕನಸುಗಳನ್ನು ಕಾಣೋದನ್ನು ನಿಲ್ಲಿಸ್ಬೇಕು ಅಂತ ಖಂಡಿತ ಅಲ್ಲ. ಅವನಿ ನಿಟ್ಟುಸಿರು ಬಿಟ್ಟಳು. ನಾನು ಭಯಪಟ್ಟಿದ್ದೆ ಅದಕ್ಕೆ ಅಮ್ಮ ಎಂದಳು. ನೀನು ಕೇವಲ ಗೃಹಿಣಿಯಾಗಿರಬೇಕು ಅಂತ ಬಯಸಿದ್ರೆ ಮಾತ್ರ ಗೃಹಿಣಿಯಾಗು, ಇಲ್ಲ ಅಂದರೆ ಯಾವತ್ತಿಗೂ ಆಗಬೇಡ. ಆದರೆ ನೆನ್ಪಿಡು, ನೀನು ಇನ್ಮುಂದೆ ಬರೀ ಈ ಮನೆ ಮಗಳಾಗಿ ಮಾತ್ರ ಉಳಿಯೋಕೆ ಸಾಧ್ಯ ಇಲ್ಲ. ಶಾರದಾ ಅವಳ ಕೈ ಹಿಡಿದರು. ಕೆಲವೊಮ್ಮೆ ನಿಂಗೆ ಕಿರಿಕಿರಿ ಆಗ್ಬೋದು, ನಿನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ ಅಂತನೂ ಅನಿಸ್ಬೋದು. ನಿನ್ನ ಮೊದಲ ಪ್ರತಿಕ್ರಿಯೆಯೇ ಸಿಟ್ಟು, ಅದು ನಿನ್ನ ಸ್ವಭಾವ. ಅವನಿ ಮುಜುಗರದಿಂದ ಸಣ್ಣದಾಗಿ ನಕ್ಕು, ಗೊತ್ತು ಎಂದಳು. ಹಾಗನ್ಸ್ದಾಗ ಏನಾದರೂ ಮಾತಾಡೋ ಮುನ್ನ ಒಂದು ಕ್ಷಣ ಯೋಚಿಸು. ನೀನು ತಪ್ಪು ಅಂತಲ್ಲ, ಆದರೆ ಆಡಿದ ಮಾತುಗಳನ್ನು ಮರಳಿ ಪಡೆಯೋಕೆ ಸಾಧ್ಯ ಇಲ್ಲ. ಅಪಮಾನವನ್ನು ಸಹಿಸ್ಕೊ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅಹಂಕಾರ ಮತ್ತು ಆತ್ಮಗೌರವದ ನಡುವಿನ ವ್ಯತ್ಯಾಸವನ್ನು ನೀನು ಕಲಿಬೇಕು ಅವನಿ ಎಂದು ಶಾರದಾ ಸ್ಪಷ್ಟವಾಗಿ ಹೇಳಿದರು. ಅವನಿ ಉಗುಳು ನುಂಗಿದಳು. ಅದು ನಂಗೆ ಸ್ವಲ್ಪ ಕಷ್ಟ ಅಮ್ಮ ಎಂದು ಮೆಲ್ಲಗೆ ಹೇಳಿದ್ದಳು ಅವನಿ. ಇನ್ನು ಆದಿತ್ಯ, ಶಾರದಾ ಸ್ವಲ್ಪ ನಿಲ್ಲಿಸಿ ಹೇಳಿದರು. ಅವನು ಪ್ರಬುದ್ಧನಾಗಿ ಕಾಣ್ತಾನೆ, ಆದರೆ ಮನುಷ್ಯನೇ ಅಲ್ವಾ? ಏನಿದ್ರೂ ಅವನ ಹತ್ರ ಮಾತಾಡು, ಜಗಳ ಮಾಡಬೇಡ, ಮಾತಾಡಿ ಬಗೆಹರಿಸ್ಕೊ. ಅವನಿ ತಲೆ ಎತ್ತಿ ನೋಡಿದಳು. ಅವ್ರು ಕೇಳ್ತಾರೆ ಅಮ್ಮ. ಅವಳ ದನಿಯಲ್ಲಿ ಒಂದು ರೀತಿಯ ಖಚಿತತೆ ಇತ್ತು. ಅಟ್ಲೀಸ್ಟ್ ಪ್ರಯತ್ನ ಪಡ್ತಾರೆ ಎಂದು ಸರಿಪಡಿಸಿಕೊಂಡಳು. ಶಾರದಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದರು. ಮದುವೆ ಅಂದರೆ ಯಾರು ಜಾಸ್ತಿ ತಲೆ ಬಾಗ್ತಾರೆ ಅನ್ನೋದಲ್ಲ, ಯಾವಾಗ ಬಾಗಬೇಕು ಮತ್ತು ಯಾವಾಗ ನೇರವಾಗಿ ನಿಲ್ಲಬೇಕು ಅಂತ ಯಾರು ಅರ್ಥ ಮಾಡ್ಕೊಳ್ತಾರೋ ಅವ್ರ ಸಂಸಾರ ಚೆನ್ನಾಗಿರುತ್ತೆ ಅವನಿ. ಅವನಿ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಕೇಳಿದಳು. ಅಮ್ಮ, ನಿಂಗೆ ನನ್ನ ಬಗ್ಗೆ ಭಯ ಆಗ್ತಿದ್ಯಾ? ಶಾರದಾ ಹತಾಶೆಯ ನಗು ಬೀರಿದರು. ಪ್ರತಿ ತಾಯಿಗೂ ಇದ್ದೇ ಇರುತ್ತೆ ಪುಟ್ಟ, ಆದರೆ ನೀನು ಸೋಲ್ತೀಯ ಅಂತ ನಂಗೆ ಭಯ ಇಲ್ಲ. ನೀನು ಬೇರೆಯವ್ರ ಮೇಲೆ ಅಥವಾ ನಿನ್ನ ಮೇಲೆ ನೀನೇ ಕಠಿಣವಾಗಿ ನಡ್ಕೊಂಡು ನೊಂದ್ಕೊಳ್ತೀಯ ಅನ್ನೋ ಭಯ ಅಷ್ಟೆ ಎಂದರು.
ಅವನಿ ಸುಮ್ಮನೆ ಯೋಚಿಸುತ್ತಾ ಕುಳಿತಳು. ಶಾರದಾ ಕೂಡ ಒಂದಿಷ್ಟು ಕ್ಷಣಗಳು ಅವಳ ಜೊತೆ ಕುಳಿತಿದ್ದರು. ನಂತರ ಎದ್ದು ನಿಂತು, ಈಗ ವಿಶ್ರಾಂತಿ ತಗೋ, ಸಂಜೆ ದೇವಸ್ಥಾನಕ್ಕೆ ಹೋಗೋದಿದೆ ಅಲ್ವಾ ಎಂದು ಅವಳ ಕೆನ್ನೆ ತಟ್ಟಿ ಬಾಗಿಲ ಹತ್ತಿರ ಹೋದವರು ತಿರುಗಿ ಒಮ್ಮೆ ನೋಡಿದರು. ಅವನಿ, ಹೇಳಮ್ಮ, ಸ್ಟ್ರಾಂಗ್ ಆಗಿರೋದು ಅಂದರೆ ಮೊಂಡುತನ ಮಾಡೋದಲ್ಲ, ಕೆಲವೊಮ್ಮೆ ಶಾಂತವಾಗಿ ಇರೋದೇ ದೊಡ್ಡ ಶಕ್ತಿ ಎಂದು ಅವರು ಹೊರಟು ಹೋದರು. ಅವನಿ ತುಂಬ ಹೊತ್ತು ಆ ಬಾಗಿಲನ್ನೇ ನೋಡುತ್ತಾ ಕುಳಿತಿದ್ದಳು. ಸಿಟ್ಟಿರಲಿಲ್ಲ, ಪ್ರತಿರೋಧವಿರಲಿಲ್ಲ, ಬರೀ ಯೋಚನೆಗಳಿದ್ದವು. ಅವನಿ ಇನ್ನೂ ಹಾಸಿಗೆಯ ಅಂಚಿನಲ್ಲಿ ಕುಳಿತಿದ್ದಳು. ಅಮ್ಮನ ಮಾತುಗಳು ಅವಳ ಮನಸ್ಸಿನಲ್ಲಿ ಅಲೆಗಳಂತೆ ಅಪ್ಪಳಿಸುತ್ತಿದ್ದವು. ಸಿಟ್ಟಿನಿಂದಲ್ಲ, ಪ್ರತಿರೋಧದಿಂದಲೂ ಅಲ್ಲ, ಅದು ಅವಳ ಮನಸ್ಸಿನ ಆಳಕ್ಕೆ ಇಳಿಯುತ್ತಿತ್ತು. ಮಾತಾಡೋ ಮುನ್ನ ಒಂದು ಕ್ಷಣ ಯೋಚಿಸು. ಅಹಂಕಾರ ಮತ್ತು ಆತ್ಮಗೌರವ ಒಂದೇ ಅಲ್ಲ. ಬಾಗಿಲು ಮತ್ತೆ ತೆರೆದ ಸದ್ದು ಅವಳಿಗೆ ಕೇಳಿಸಲಿಲ್ಲ. ಗೊತ್ತಿತ್ತು ನನಗೆ. ಕಿರಣ್ನ ದನಿ ಅವಳ ಯೋಚನೆಗಳನ್ನು ಸೀಳಿತು. ಅವಳು ತಲೆ ಎತ್ತಿ ನೋಡಲಿಲ್ಲ. ಇದೆಲ್ಲ ಹೀಗೆ ನಡೆಯುತ್ತೆ ಅಂತ ನಂಗೆ ಮೊದಲೇ ಗೊತ್ತಿತ್ತು. ಅವನು ಬಾಗಿಲಿಗೆ ಒರಗಿ ನಿಂತು ತನ್ನದೇ ಸಾಮ್ರಾಜ್ಯವೆಂಬಂತೆ ಮಾತಾಡಲು ಶುರು ಮಾಡಿದ. ನೋಡಿದ್ಯಾ, ಮೊದಲ ದಿನದಿಂದ ನಾನು ಹಿಂಗೇನು ಹೇಳ್ತಿದ್ನೋ ಅದನ್ನೇ ಈಗ ಅತ್ತೆ ಸಹ ಹೇಳ್ತಿದ್ದಾರೆ. ಅವನಿ ಇನ್ನೂ ಮೌನವಾಗಿದ್ದಳು. ಅವಳ ಈ ಮೌನವನ್ನು ಕಿರಣ್ ಅವಳ ಅಸಹಾಯಕತೆ ಅಥವಾ ಒಪ್ಪಿಗೆ ಎಂದು ತಪ್ಪು ತಿಳಿದುಕೊಂಡ. ಹಳ್ಳಿ ಜೀವನ ಅಂದರೆ ಹೀಗೆ ಅವನಿ ಎಂದವನು ಅವನು ಇನ್ನೂ ಆತ್ಮವಿಶ್ವಾಸದಿಂದ ಮುಂದುವರೆದ. ಹೀಗೆ ತುಂಬ ಮೆತ್ತಗೆ ಸಭ್ಯವಾಗಿಯೇ ನಿನ್ನ ಸ್ಥಾನ ಎಲ್ಲಿದೆ ಅಂತ ನಿಂಗೆ ಮನವರಿಕೆ ಮಾಡಿಕೊಡ್ತಾರೆ. ಮೊದಲು ಅಡ್ಜಸ್ಟ್ ಆಗು ಅಂತಾರೆ, ಆಮೇಲೆ ಕಲಿ ಅಂತಾರೆ, ಕೊನೆಗೆ ಇಲ್ಲಿ ಹೀಗಿರಬೇಕು ಅನ್ನೋದು ರೂಲ್ಸ್ ಮಾಡ್ತಾರೆ. ನಿಂಗೆ ಅರಿವಾಗೋಕ್ಕೂ ಮೊದಲೇ ನಿನ್ನ ಆತ್ಮಗೌರವವನ್ನು ಕಿತ್ಕೊಂಡಿರ್ತಾರೆ ಎಂದ. ಅವನಿಯ ಬೆರಳುಗಳು ಬೆಡ್ಶೀಟ್ನ ಅಂಚನ್ನು ಗಟ್ಟಿಯಾಗಿ ಹಿಡಿದವು. ಇದು ಬರೀ ಅಡುಗೆ ಮಾಡೋದು ಅಥವಾ ಬೇಗ ಏಳೋದ್ರ ಬಗ್ಗೆ ಅಂದ್ಕೊಂಡಿದೀಯಾ? ಅವನು ಹೀಯಾಳಿಸಿದ. ಇಲ್ಲ, ಇದು ನಿನ್ನ ಮೇಲೆ ಕಂಟ್ರೋಲ್ ಮಾಡೋ ರೀತಿ, ನಿನ್ನ ಸ್ವಾತಂತ್ರ್ಯವನ್ನು ಹಂತ ಹಂತವಾಗಿ ಕಿತ್ಕೊಳ್ಳೋದು. ಇವತ್ತು ಅಮ್ಮನ ಸಲಹೆ, ನಾಳೆ ಅವ್ರ ಎಕ್ಸ್ಪೆಕ್ಟೇಷನ್ಸ್, ನಾಡಿದ್ದು ನೀನು ಯಾರಂತ ನಿನಗೆ ನೆನಪಿರಲ್ಲ ಎನ್ನುತ್ತಾ ಅವನು ಅವಳ ಹತ್ತಿರ ಬಂದ. ಸಿಟಿಯಲ್ಲಿ ಹೆಣ್ಮಕ್ಳಿಗೆ ಆಯ್ಕೆಗಳಿರುತ್ತೆ, ಆದರೆ ಇಲ್ಲಿ. ಅವನು ತಲೆ ಅಲ್ಲಾಡಿಸಿದ. ಹಳ್ಳಿ ಅಂದರೆ ತ್ಯಾಗ ಅವನಿ, ಹಳ್ಳಿ ಅಂದರೆ ಮೌನ. ನೀನು ಎಂಥ ಹೆಣ್ಣಾಗಬೇಕು ಅನ್ನೋದನ್ನು ಇಲ್ಲಿ ಬೇರೆಯವ್ರು ನಿರ್ಧರಿಸ್ತಾರೆ ಎಂದು ಹೇಳಿದಾಗ ಅವಳು ಇನ್ನು ಸಹಿಸಲು ಸಾಧ್ಯವಿರಲಿಲ್ಲ. ಅವನಿ ತಕ್ಷಣ ತಲೆ ಎತ್ತಿ ತೀಕ್ಷ್ಣವಾಗಿ ನೋಡಿದಳು. ಅವಳ ಕಣ್ಣಲ್ಲಿ ಕಣ್ಣೀರಿರಲಿಲ್ಲ, ಗೊಂದಲವಿರಲಿಲ್ಲ, ಅಲ್ಲಿ ಬೆಂಕಿ ಇತ್ತು. ಸ್ಟಾಪ್ it Kiran. Kiran ಅರ್ಧಕ್ಕೆ ಮಾತು ನಿಲ್ಲಿಸಿದ. ನಿನ್ನ ಭಯಕ್ಕೆ ತಕ್ಕಂತೆ ನನ್ನ ಅಮ್ಮನ ಮಾತುಗಳನ್ನು ತಿರ್ಚೋ ಸಾಹಸ ಮಾಡಬೇಡ. ಅವಳು ಒಮ್ಮೆಲೆ ಎದ್ದು ನಿಂತಳು. ನನ್ನ ಆತ್ಮಗೌರವವನ್ನು ಬಿಟ್ಕೊಡು ಅಂತ ಅವ್ರು ಹೇಳಿಲ್ಲ, ಪ್ರಬುದ್ಧವಾಗಿ ಬದುಕು ಅಂತ ಹೇಳಿದರು ಅಷ್ಟೆ.
ಅವಳು ಅವನ ಕಡೆ ಒಂದು ಹೆಜ್ಜೆ ಮುಂದಿಟ್ಟಳು. ನನ್ನ ಸ್ವಾತಂತ್ರ್ಯ ಬಗ್ಗೆ ನಿಂಗೆ ಕಾಳಜಿ ಇದೆ ಅಂತ ನಾಟಕ ಮಾಡಬೇಡ ಕಿರಣ, ಅವಳು ಗದರಿಸಿದಳು. ನಾನು ನನ್ನನ್ನು ಕಳ್ಕೊಳ್ತೀನಿ ಅಂತ ನಿಂಗೆ ಭಯ ಇಲ್ಲ. ನಾನು ಆರಿಸ್ಕೊಳ್ಳೋ ಬದುಕಿನಲ್ಲಿ ನಿಂಗೆ ಸ್ಥಾನ ಇರೋದಿಲ್ಲ ಅನ್ನೋದು ನಿನ್ನ ನಿಜವಾದ ಭಯ. ಕಿರಣ್ ಏನೋ ಹೇಳಲು ಹೋದ. ಅವಳು ಬಿಡಲಿಲ್ಲ. ಹಳ್ಳಿ ಹೆಣ್ಮಕ್ಳು ಅಂದರೆ ಅಬಲೆಯರು ಅಂದ್ಕೊಂಡಿದೀಯಾ? ಅವಳ ದನಿ ಈಗ ಏರುತ್ತಿತ್ತು. ಹೊಂದಾಣಿಕೆ ಅಂದರೆ ಅವಮಾನ ಅಂದ್ಕೊಂಡಿದೀಯಾ? ಗೌರವ ಅನ್ನೋದು ಬರೀ ಸಿಟಿಯಲ್ಲಿ ಮಾತ್ರ ಇರುತ್ತಾ? ಅವಳ ದನಿ ನಡುಗುತ್ತಿತ್ತು, ಭಯದಿಂದಲ್ಲ, ಸಿಟ್ಟಿನಿಂದ. ನನ್ನ ಅಮ್ಮ ಸಮತೋಲನದ ಬಗ್ಗೆ ಮಾತಾಡಿದ್ರು, ಜವಾಬ್ದಾರಿ ಬಗ್ಗೆ ಮಾತಾಡಿದ್ರು. ಆದರೆ ನಿಂಗಲ್ಲಿ ಬರೀ ಸರಪಳಿಗಳಷ್ಟೇ ಕಾಣಿಸ್ತಿವೆ. ಅವಳು ದೀರ್ಘವಾಗಿ ಉಸಿರು ಬಿಟ್ಟು ಮುಂದುವರೆಸಿದಳು. ಅಡುಗೆ ಕಲಿಯೋ ತಾಕತ್ ನಂಗಿದೆ, ಕೆಲಸ ಹಂಚ್ಕೊಳ್ಳೋ ಯೋಗ್ಯತೆನೂ ಇದೆ, ಅದ್ರ ಜೊತೆಗೆ ನನ್ನ ಪರವಾಗಿ ನಾನು ನಿಲ್ಲೋ ಶಕ್ತಿನೂ ಇದೆ. ನಿನ್ನೀ ವಿಷದ ಮಾತುಗಳು ಇಲ್ಲದೇನೆ ನಾನು ನನ್ನ ಬದುಕು ರೂಪಿಸ್ಕೊಳ್ತೀನಿ. ಅವಳ ದನಿ ಈಗ ಸ್ತಬ್ಧವಾಯಿತು, ಆದರೆ ಅಷ್ಟೇ ಗಂಭೀರವಾಗಿತ್ತು. ಮದುವೆ ಆದ ತಕ್ಷಣ ಹೆಣ್ಣಿನ ಬದುಕು ನಾಶ ಆಗುತ್ತೆ ಅಂತ ನೀನು ಅಂದ್ಕೊಂಡಿದ್ರೆ ಅದು ನಿನ್ನ ಕೊಳಕು ಬುದ್ಧಿ ತೋರಿಸುತ್ತೆ ಹೊರತು ಯಾವ ಹಳ್ಳಿಯನ್ನಾಗಲಿ ಅಥವಾ ಕುಟುಂಬವನ್ನಾಗಲಿ ಅಲ್ಲ. ಅಲ್ಲಿ ಮೌನ ಆವರಿಸಿತು. ಅವನಿ ಅವನ ಕಡೆ ಬೆನ್ನು ಹಾಕಿ ನಿಂತಳು. ಇನ್ನೊಂದು ವಿಷಯ, ನಿನ್ನ ವೈಫಲ್ಯಗಳನ್ನು ಮತ್ತು ನಿನ್ನ ಭಯನ ನನ್ನ ಭವಿಷ್ಯದ ಮೇಲೆ ಹೇರೋದನ್ನು ನಿಲ್ಲಿಸು ಕಿರಣ. ಕಿರಣ್ ಕಲ್ಲಾಗಿ ನಿಂತಿದ್ದ. ಅವನ ಹತ್ತಿರ ಯಾವುದೇ ಉತ್ತರವಿರಲಿಲ್ಲ. ಅವನಿ ಮತ್ತೆ ಹಾಸಿಗೆಯ ಮೇಲೆ ಕುಳಿತುಕೊಂಡಳು. ಎದೆಯ ಬಡಿತ ಜೋರಾಗಿತ್ತು. ತನ್ನ ಮೇಲೆ ನಂಬಿಕೆ ಇಲ್ಲದಕ್ಕಲ್ಲ, ಬದಲಾಗಿ ಏನೋ ಒಂದು ಸರಿಪಡಿಸಲಾಗದ ರೀತಿ ಮುರಿದು ಬಿದ್ದಿದೆ ಎಂಬ ಅರಿವು ಅವಳಿಗಾಗಿತ್ತು. ಒಮ್ಮೆ ಬಿರುಕು ಬಿಟ್ಟ ಸಂಬಂಧಗಳು ಯಾವತ್ತೂ ಮೊದಲಿನಂತಾಗುವುದಿಲ್ಲ. ಕಿರಣ್ ಅಲ್ಲಿಂದ ಹೊರನಡೆದಿದ್ದ. ಆದರೆ ಅವನ ಮೇಲೆ ಅವನಿಯ ಯಾವ ಮಾತುಗಳು ಕೂಡ ಪರಿಣಾಮ ಬೀರಿರಲಿಲ್ಲ. ಸೂರ್ಯ ಪಶ್ಚಿಮಕ್ಕೆ ವಾಲಿ ಮಲೆನಾಡಿನ ಆಕಾಶಕ್ಕೆ ಬಂಗಾರದ ಬಣ್ಣ ಬಳಿಯುತ್ತಿದ್ದ. ಅವನಿ ಕನ್ನಡಿಯ ಮುಂದೆ ನಿಂತಿದ್ದಳು. ಪಾವನಿ ಅಚ್ಚುಕಟ್ಟಾಗಿ ಉಡಿಸಿದ ಆ ತಿಳಿ ಬಣ್ಣದ ಫ್ಯಾನ್ಸಿ ಸೀರೆ ಅವಳ ಮೈಮೇಲೆ ದೇವಲೋಕದ ಉಡುಪಿನಂತೆ ಕುಳಿತಿತ್ತು. ಆ ತೆಳುವಾದ ಸೀರೆಯ ವಿನ್ಯಾಸ ಅವಳ ನವಿರಾದ ನಡುವನ್ನು ಸದ್ದಿಲ್ಲದೆ ಎದ್ದು ಕಾಣುವಂತೆ ಮಾಡಿತ್ತು. ಕನ್ನಡಿಯ ಪ್ರತಿಬಿಂಬ ನೋಡುತ್ತಿದ್ದ ಅವಳಿಗೆ ತನ್ನ ಅಂದದ ಬಗ್ಗೆ ಹೆಮ್ಮೆ ಎನಿಸಿದರೂ ಸಣ್ಣದೊಂದು ಸಂಕೋಚ ಅವಳನ್ನು ಕಾಡುತ್ತಿತ್ತು. ಸ್ಮಿತಾ ಈಗಾಗಲೇ ಹೊರಟಿದ್ದಳು. ರೂಮಿನಲ್ಲಿ ಒಂದು ರೀತಿಯ ನಿಶ್ಶಬ್ದವಿತ್ತು. ತಲೆಕೂದಲನ್ನು ಸರಿಪಡಿಸುತ್ತಿದ್ದ ಅವಳಿಗೆ ಆದಿತ್ಯನ ನೆನಪು ಬರತೊಡಗಿತು. ಅವನು ಬರುವ ಮೊದಲೇ ಅವಳ ಎದೆಯಲ್ಲಿ ಒಂದು ರೀತಿಯ ಕಾತುರ ಶುರುವಾಗಿತ್ತು. 5:30 ಆಗುತ್ತಿದ್ದಂತೆ ದೂರದಲ್ಲಿ ಬೈಕ್ ಬರುವ ಶಬ್ದ ಕೇಳಿಸಿತು. ಅವನಿ ಕಿಟಕಿಯಿಂದ ಇಣುಕಿ ನೋಡಿದಳು. ಆದಿತ್ಯ ಅದಾಗಲೇ ಅಂಗಳದಲ್ಲಿ ನಿಂತಿದ್ದ. ರೂಮಿನಿಂದ ಬಂದು ಆದಿತ್ಯನ ಬಳಿ ತೆರಳಿ, ನೀವಿಲ್ಲಿಗೆ ಬೈಕ್ನಲ್ಲಿ ಬಂದಿದ್ದೀರಾ?
ಆಶ್ಚರ್ಯ ಮತ್ತು ಆತಂಕ ಬೆರೆದ ದನಿಯಲ್ಲಿ ಕೇಳಿದಳು. ಹೆಲ್ಮೆಟ್ ಹಿಡಿದಿದ್ದ ಆದಿತ್ಯನ ಮುಖದಲ್ಲಿ ತುಂಟ ನಗು ಇತ್ತು. ಆದರೆ ಅವನ ಕಣ್ಣುಗಳು ಒಮ್ಮೆ ಸದ್ದಿಲ್ಲದೆ ಅವಳ ಆ ತೆಳುವಾದ ಸೀರೆಯಿಂದ ಕಾಣುತ್ತಿದ್ದ ಸೊಂಟದ ಬಳಿ ಹೋಗಿ ಬಂದಿದ್ದವು. ಹೌದು, ರೆಡಿ ಅಲ್ವಾ? ಗಟ್ಟಿಯಾಗಿ ಹಿಡ್ಕೊ, ಹೆದರಬೇಡ, ಸ್ಲೋ ಆಗಿ ಹೋಗ್ತೀನಿ ಎಂದ ಮೆಲ್ಲಗೆ. ಅವಳು ಬೈಕ್ ಹತ್ತಲು ಹೋದಾಗ ಆದಿತ್ಯ ಮೆಲ್ಲಗೆ ಅವಳನ್ನು ಸರಿಪಡಿಸುತ್ತಾ, ಜಾಗ್ರತೆ, ನೀನು ಕೆಳಗೆ ಬೀಳೋದು ನಂಗೆ ಇಷ್ಟ ಇಲ್ಲ ಎಂದ. ಕೃಷ್ಣಮೂರ್ತಿ ಮತ್ತು ಶಾರದಾರಿಗೆ ಹೇಳಿ ಇಬ್ಬರು ದೇವಸ್ಥಾನಕ್ಕೆ ಹೊರಟರು. ದೇವಸ್ಥಾನದ ಒಳಗೆ ಹೋಗುತ್ತಿದ್ದಂತೆ ಇಬ್ಬರನ್ನು ಚೆನ್ನಾಗಿ ಬಲ್ಲ ಅರ್ಚಕರು ನಗುನಗುತ್ತಾ ಸ್ವಾಗತಿಸಿದರು. ಅವನಿ, ಆದಿತ್ಯ, ನೀವಿಬ್ಬರನ್ನು ನೋಡಿ ತುಂಬ ಖುಷಿಯಾಯಿತು. ನಿಮ್ಮ ಜೀವನದಲ್ಲಿ ಸುಖಶಾಂತಿ ಸದಾ ಇರಲಿ ಎಂದು ಹರಸಿದರು. ಮೂರು ಪ್ರದಕ್ಷಿಣೆ ಹಾಕಿದರು. ಅವನಿ ಕೈ ಮುಗಿದು ಪ್ರಾರ್ಥಿಸುತ್ತಿದ್ದರೆ ಆದಿತ್ಯನ ಕಣ್ಣುಗಳು ಮಾತ್ರ ಪದೇ ಪದೇ ಅವಳ ಆ ನವಿರಾದ ನಡುವಿನ ಮೇಲೆ ನೆಟ್ಟಿದ್ದವು. ಆ ತೆಳುವಾದ ಸೀರೆ ಅವಳ ಮೈಮಾಟವನ್ನು ಎಷ್ಟು ಸುಂದರವಾಗಿ ತೋರಿಸುತ್ತಿತ್ತೆಂದರೆ ಆದಿತ್ಯನ ಉಸಿರಾಟದ ವೇಗ ಸ್ವಲ್ಪ ಹೆಚ್ಚಾಗಿತ್ತು. ಅವನಿ ಇದನ್ನು ಗಮನಿಸಿದಾಗ ಅವಳ ಕೆನ್ನೆಗಳು ಮತ್ತಷ್ಟು ಕೆಂಪಾದವು. ಆದರೆ, ರೀ ಆದಿತ್ಯ, ಏನ್ ನೋಡ್ತಾ ಇದ್ದೀರಾ? ಸುಮ್ಮನೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎಂದು ಗದರಿದ್ದಳು. ಅವನು ಕಣ್ಣು ಮಿಟುಕಿಸಿ ಸುಮ್ಮನಾದ. ಪೂಜೆ ಮುಗಿಸಿ ಹೊರಗೆ ಬಂದಾಗ ಸಂಜೆಯ ಕತ್ತಲು ಆವರಿಸುತ್ತಿತ್ತು. ವಾತಾವರಣ ಎಷ್ಟು ಚೆನ್ನಾಗಿದೆ ಅಲ್ವಾ ಎಂದಳು ಅವನಿ ದೀರ್ಘವಾಗಿ ಉಸಿರು ಬಿಡುತ್ತ. ಇಲ್ಲಿ ಯಾವಾಗಲೂ ಹೀಗೆ ಎಂದ ಆದಿತ್ಯ ಅವಳ ಕಿವಿಯ ಹಿಂದಿದ್ದ ಕೂದಲನ್ನು ಸರಿಪಡಿಸುತ್ತ. ಅವನ ಬೆರಳುಗಳ ಸ್ಪರ್ಶ ಅಲ್ಲಿ ಒಂದು ಕ್ಷಣ ಹೆಚ್ಚು ಹೊತ್ತು ಉಳಿಯಿತು. ನಾನು ದೇವಸ್ಥಾನಕ್ಕೆ ಈ ಸಮಯದಲ್ಲಿ ಯಾವತ್ತೂ ಬಂದಿರಲಿಲ್ಲ. ಬರೀ ಹಬ್ಬ ಹರಿದಿನಗಳಲ್ಲಿ ಒಂದ್ಸಲ ಬೆಳಗ್ಗೆ ಬಂದು ಹೋಗ್ತಿದ್ದೆ ಅಷ್ಟೆ. ನಂಗೀಗೆ ಸಂಜೆ ಹೊತ್ತು ಹಳ್ಳೀಲಿ ಸುಮ್ಮನೆ ಅಡ್ಡಾಡಬೇಕು ಅನ್ನೋ ಆಸೆ ಇತ್ತು ಎಂದಳು ಅವನಿ. ಆದಿತ್ಯನ ತುಟಿಗಳ ಮೇಲೆ ನಗು ಮೂಡಿತು. ಹಾಗಾದರೆ ನಾನು ಲಕ್ಕಿ, ನಿನ್ನ ಜೊತೆ ವಾಕ್ ಎಂಜಾಯ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. ಅವಳು ಸೀರೆಯಲ್ಲಿ ನಡೆಯುವ ಪ್ರತಿಯೊಂದು ನಡಿಗೆಯೂ ಆದಿತ್ಯನ ಎದೆಯ ಬಡಿತವನ್ನು ಹೆಚ್ಚಿಸುತ್ತಿತ್ತು. ಏಕಾಂತದ ಆ ಹಾದಿಯಲ್ಲಿ ನಡೆಯುತ್ತಿರುವಾಗ ಆದಿತ್ಯನ ಚೇಷ್ಟೆ ಶುರುವಾಗಿತ್ತು. ಯಾರೂ ಇಲ್ಲದ್ದನ್ನು ಗಮನಿಸಿದ ಆದಿತ್ಯ ಸಡನ್ನಾಗಿ ಅವಳ ನಡುವನ್ನು ತುಂಬಾ ಜೋರಾಗಿ ಚಿವುಟಿದ. ಆ ಆದಿತ್ಯ ಎಂದು ಅವನಿ ಕಿರುಚಿದಳು. ಅವಳ ದನಿಯಲ್ಲಿ ಆಶ್ಚರ್ಯ, ನಾಚಿಕೆ ಮತ್ತು ಒಂದು ರೀತಿಯ ಹಿತವಾದ ನೋವಿತ್ತು. ಹೇಯ್, ಇಷ್ಟು ಚೆನ್ನಾಗಿ ಕಾಣೋದು ನಿನ್ ತಪ್ಪು, ನಂದಲ್ಲ. ಅವನು ಹತ್ತಿರ ಬಂದು ತನ್ನನ್ನು ತಾನು ಸಮರ್ಥಿಸಿಕೊಂಡಿದ್ದ. ಮತ್ತೆ ಮುಂದುವರೆದು, ಸೀರೆ, ಸಂಜೆ ಬೆಳಕು, ಆ ನಡು, ನೀನು ನನಗೆ ಟ್ರ್ಯಾಪ್ ಇಡ್ತಿದೀಯಾ ಎಂದ. ಅವನಿ ನಾಚಿಕೆಯಿಂದ ಅವನಿಂದ ದೂರ ಸರಿಯಲು ಪ್ರಯತ್ನಿಸುತ್ತಾ, ಟ್ರ್ಯಾಪ್? ಇದಕ್ಕೆ ಸರಿಯಾಗಿ ಸೀರೆ ಉಡೋದು ಅಂತಾರೆ ಅಷ್ಟೆ ಎಂದಳು. ಹೌದಾ? ಇದು ತುಂಬ ಡೇಂಜರಸ್, ನಿನ್ನ ಹಿಂದೆ ನಡೀತಾ ನಡೀತಾ ನಾನು ಕೆಟ್ಟು ಹೋಗೋದು ಗ್ಯಾರಂಟಿ ಎಂದ ಅವನು. ನೀವು ತುಂಬ ಎಂಜಾಯ್ ಮಾಡ್ತಿದ್ದೀರಾ ಅನಿಸುತ್ತೆ ಎಂದಳು ಅವನಿ. ನಾನಾ? ಇಲ್ಲ, ನಾನು ಬರೀ ಪ್ರಕೃತಿ ಸೌಂದರ್ಯವನ್ನು ಗಮನಿಸ್ತಿದ್ದೀನಿ, ತುಂಬ ಕೇರ್ಫುಲ್ ಆಗಿ ಎಂದ ಅವಳನ್ನೇ ಮೇಲಿನಿಂದ ಕೆಳಕ್ಕೆ ತುಂಟತನದಿಂದ ನೋಡುತ್ತ. ಅವನ ಪ್ರತಿಯೊಂದು ಶಬ್ದದಲ್ಲೂ ತುಂಟತನವಿತ್ತು ಅಂದು. ಅವಳು ಅವನನ್ನು ಗುರಾಯಿಸುತ್ತಾ ವೇಗವಾಗಿ ನಡೆದರೆ ಅವನು ಅಷ್ಟೇ ವೇಗವಾಗಿ ಅವಳನ್ನು ಹಿಂಬಾಲಿಸಿದ. ಒಂದು ಕ್ಷಣದ ನಂತರ, ಇಲ್ಲಿ ಎಷ್ಟು ಕೆಂಪಾಗಿದೆ ಗೊತ್ತಾ ನೋಡಿ. ಅವಳು ಒಂದು ಕ್ಷಣ ಹಿಂಜರಿದಳು. ನಂತರ ಧೈರ್ಯ ಮಾಡಿ ತನ್ನ ಸೆರಗಿನ ಅಂಚನ್ನು ಸ್ವಲ್ಪ ಮೇಲೆತ್ತಿ ಅವನು ಚಿವುಟಿದ ಆ ಜಾಗವನ್ನು ಅವನಿಗೆ ತೋರಿಸಿದಳು. ಅವಳ ದನಿ ಈಗ ತೀರಾ ಹಗುರವಾಗಿತ್ತು. ಸ್ವಲ್ಪ ಉರಿತಿದೆ. ಆದಿತ್ಯ ನಡಿಗೆ ನಿಲ್ಲಿಸಿದ. ಅವನು ಆ ಜಾಗವನ್ನು ನೋಡಿದ. ಅವನ ಕಣ್ಣುಗಳಲ್ಲಿ ಯಾವುದೇ ಅಪರಾಧ ಪ್ರಜ್ಞೆ ಇರಲಿಲ್ಲ. ಬದಲಾಗಿ ಅವನ ಮುಖದಲ್ಲಿ ಒಂದು ರೀತಿಯ ನಿಗೂಢ ನಗು ಇತ್ತು. ಅದು ಅವಳ ಎದೆಯ ಬಡಿತವನ್ನು ಮತ್ತಷ್ಟು ಹೆಚ್ಚಿಸಿತು. ಅವನು ತನ್ನ ಕೈ ಚಾಚಿದ. ಈ ಬಾರಿ ಅವನ ಬೆರಳುಗಳು ಆ ಜಾಗವನ್ನು ಒತ್ತಲಿಲ್ಲ, ಬದಲಾಗಿ ಮೃದುವಾಗಿ ಸುಮ್ಮನೆ ಹಾಗೆಯೇ ಸ್ಪರ್ಶಿಸಿದವು. ಅತ್ಯಂತ ನಾಜೂಕಿನಿಂದ ಅಲ್ಲಿಯೇ ನೆಲೆ ನಿಂತವು. ಅದು ಉರಿಯಲ್ಲ ಅವನಿ, ಅವನು ಪಿಸುಗುಟ್ಟಿದ. ಅವನ ದನಿಯಲ್ಲಿ ಒಂದು ರೀತಿಯ ಮಜಾ ಇತ್ತು. ನೀನು ನನ್ನ ಪಕ್ಕದಲ್ಲೇ ಅಷ್ಟೊಂದು ಹತ್ತಿರವಾಗಿ ನಿಂತಿದೆಯಲ್ಲ, ಅದಕ್ಕೆ ಹಾಗನ್ನಿಸ್ತಿದೆ ಅಷ್ಟೆ. ಅವನಿ ಒಮ್ಮೆಲೆ ಉಸಿರು ಬಿಗಿ ಹಿಡಿದಳು. ತಕ್ಷಣ ತನ್ನ ಸೆರಗನ್ನು ಮುಚ್ಚಿಕೊಂಡಳು. ಈಗ ಅವಳ ಸೊಂಟಕ್ಕಿಂತ ಅವಳ ಕೆನ್ನೆಗಳೇ ಹೆಚ್ಚು ಬಿಸಿಯಾಗಿದ್ದವು. ಆದಿತ್ಯ! ಅವಳು ಮುಜುಗರದಿಂದ ಎಚ್ಚರಿಕೆ ನೀಡುವಂತೆ ಅವನ ಹೆಸರು ಕರೆದಳು. ಅವನು ಅವಳ ಹತ್ತಿರಕ್ಕೆ ಬಾಗಿ ಮೆಲ್ಲಗೆ ಹೇಳಿದ, ಹಾಗಾದರೆ ನಿಂಗೆ ಗೊತ್ತಿದ್ದೂ ನಾನು ಇಗ್ನೋರ್ ಮಾಡೋಕೆ ಸಾಧ್ಯ ಇಲ್ಲದ ವಿಷಯಗಳನ್ನು ನಂಗೆ ತೋರಿಸ್ಬೇಡ. ಅವಳು ಮುಖ ತಿರುಗಿಸಿಕೊಂಡಳು. ಅತಿಯಾದ ನಾಚಿಕೆ ಮತ್ತು ಕಿರಿಕಿರಿ ಒಟ್ಟಿಗೆ ಆದರೂ ಅವಳು ಮೊದಲಿಗಿಂತಲೂ ಇನ್ನೂ ಸ್ವಲ್ಪ ಅವನಿಗೆ ಅಂಟಿಕೊಂಡೇ ನಡೆಯತೊಡಗಿದಳು. ಸ್ವಲ್ಪ ಹೊತ್ತು ಅಲ್ಲಿಯೇ ಅಡ್ಡಾಡಿ ಮನೆಗೆ ಹೊರಡಲೆಂದು ಬೈಕ್ ಹತ್ತಿರ ಬಂದಿದ್ದರು. ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಅವನಿ ಅಕ್ಕ, ಆದಿತ್ಯ ಅಣ್ಣ ಎಂಬ ಕೂಗು ಕೇಳಿಸಿತ್ತು. ಇಬ್ಬರೂ ತಿರುಗಿ ನೋಡಿದ್ದರು. ಮುಂದುವರಿಯುವುದು. ಸಂಚಿಕೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.